ವರ್ತಮಾನ ಕಾಲದ ಹಿಡಿಂಬಾವನದ ಸರ್ವಾಧಿಕಾರಿ, ಹಿಡಿಂಬೆಯ ಸುಕುಮಾರನಾದ ಕಾರಣಕ್ಕಾಗಿ ಹೈಡಿಂಬೆ ಎನ್ನುವುದಾಗಿಯೇ ಪ್ರಖ್ಯಾತನಾದವನು, ಚಂದ್ರವಂಶದಲ್ಲಿ ಬಲಕ್ಕೆ ಪ್ರತೀಕವಾಗಿರುವಂತಹ ಭೀಮಸೇನ ಹಾಗೂ ಹಿಡಿಂಬೆಯರಿಂದ ಈ ಪ್ರಪಂಚದ ಬೆಳಕನ್ನ ಕಂಡಿರುವವನು. ಆ ಕಾರಣಕ್ಕಾಗಿಯೇ ಹಿಡಿಂಬಾವನದ ಸರ್ವಾಧಿಕಾರ ಎನ್ನುವುದು ಈ ಘಟೋತ್ಕಚನ ಪಾಲಿಗೆ ಒದಗಿ ಬಂದದ್ದು ಭಾಗ್ಯ ವಿಶೇಷತೆ. ರಕ್ಕಸರ ಬದುಕಿನೊಂದು ನೆಲೆಯ ಬೆಲೆಯ ಬಂದದ್ದಿದ್ರೆ ಅದು ನನ್ನ ಆಡಳಿತದಲ್ಲಿ ಎನ್ನುವಂತಹ ಸಮಾಧಾನ. ಕೇವಲ ಕ್ರೂರತ್ವಕ್ಕೆ ಪ್ರತೀಕವಾಗಿ ರಕ್ಕಸರನ್ನ ಗುರುತಿಸಿರುವಂತಹ ಪ್ರಪಂಚ ಪ್ರತ್ಯೇಕವಾದಂತಹ ದೃಷ್ಟಿಯಿಂದ ನೋಡಬೇಕು ಎಂಬ ಕಾರಣಕ್ಕಾಗಿ ಸದ್ಧರ್ಮಿಗಳಾಗಬೇಕು ಎನ್ನುವುದು ನಮ್ಮ ಆಶಯ. ವಿಷಯ ಸಂಗ್ರಹಣೆಗೆ ನಮ್ಮ ಸುಮುಖ ಹೋಗಿದ್ದ, ಎಲ್ಲಿ ಹೋದ ಎನ್ನುವುದೇ ಪತ್ತೆ ಇಲ್ಲ ನನಗೆ. ಏನಾಯ್ತು, ಎಲ್ಲಿಗೆ ಹೋದವ, ಏನೇನಾಯ್ತು
ಓ ಒಡೆಯ, ಲಾಲಿಸಬೇಕು.
ಹೇಳ.
ಒಡೆಯ, ನಾನು ಒಂದೆರಡು ನಾಡನ್ನಲ್ಲ, ಹಲವು ನಾಡನ್ನು ಸುತ್ತಿದ್ದೇನೆ. ಹೋಗಿ ನೀವು ಕೊಟ್ಟಂತ ವಿಷಯವನ್ನು ಹೇಳ್ತಾ ಹೋದೆ. ಕೆಲವು ಕಡೆ ಅಧರ್ಮದಿಂದ ಇದ್ದದ್ದು ಹೌದು.
ಅಂಥವರನ್ನ
ಹೇಳಿದ ವಿಷಯ ಕೇಳಲಿದ್ದ ಹೋದಾಗ ಒಂದು ಮಾತು ಹೇಳಿದೆ, ಕೇಳಲಿಲ್ಲ ಅಂತ ಅದು ಇಷ್ಟಕ್ಕೆ ಮುಗಿಲಿಲ್ಲ. ಆಕ್ರಮಣಕ್ಕೆ ಸಿದ್ಧರಾಗಿದ್ದಾರೆ, ಅದಕ್ಕೂ ಹಿಂದೆ ಮುಂದೆ ಬಿಡುವುದಿಲ್ಲ ಅಂದೆ.
ಆ ಮಾತಿಗೆ ಬಾಗದೆ ಇದ್ರೆ ಪೆಟ್ಟು.
ಅದನ್ನೇ ಹೇಳಿದೆ. ಆ ಕೆಲವರು ಹೆದರಿದ್ದವರು, ನಿಮ್ಮ ಪ್ರಭಾವ ಹಾಗುಂಟು.
ಹೆದರಿದ್ರ ನೀನು ಹೋದ್ಮೇಲೆ ಕೆಲವರು ಹೆದರುವುದೇ ಬಿಟ್ಟು
ನಾ ಹೋದದ್ರಿಂದ ಹೆದರಿದ್ದ, ನಿಮ್ದು ಹೇಳಿದ್ಮೇಲೆ ಹೆದರುದು.
ನನ್ನ ವಿಷಯ ಹೇಳಿದ್ರಿಂದ. ಹಾಗಾಗಿಯೇ ನಿನ್ನನ್ನು ಕಳುಹಿಸಿದ್ದೆ.
ಯಾಕೆಂದ್ರೆ ಅವ್ರಿಗೆ ಗೊತ್ತುಂಟು ಮೊದಲಿಂದ ನಿಮ್ಮ ವಿಷಯ ಪ್ರಚಾರ ಆಗಿದೆ,
ಜನ ಹೇಗೆ ಅಂತ, ಅದೇ ನಮ್ಮ ಪ್ರಾಬಲ್ಯ.
ಒಪ್ಕೊಂಡ್ರು, ಸಮಸ್ಯೆ ಇಲ್ಲ. ಹಾಗೆ ಮುಂದೆ ಹೋದೆ. ಹೋಗಿ ಮುಂದುವರೆದು ಮುಂದುವರೆದು ಅದು ಆ ಇವನ್ ನಾಡು, ಆ ನಮ್ಮ ಭಗದತ್ತ ಅಂತ
ಯಾವುದು? ಭಗದತ್ತ ಪ್ರಾಗ್ಜ್ಯೋತಿಷಾಪುರ.
ಅದು ನೀವೇ ಹೇಳಿ, ನಂಗೆ ಇವತ್ತಿಗಾಗುದಿಲ್ಲ ಅದು.
ಬೇಡ.
ಆ ನಾಡು ಅಲ್ಲಿ ಪ್ರವೇಶ ಮಾಡಿದೆ, ಉಪವನಸ್ಥಾಪ್ತ ಹೋದೆ.
ಸರಿ.
ಬಹಳಷ್ಟು ಜನ ಹೆಣ್ಮಕ್ಳು ಸುತ್ತಾಡ್ತಾ ಇದ್ರು, ನೋಡ್ತಾ ನಿಂತೆ.
ಅದು ಅಧರ್ಮ ಅಲ್ವೇನ? ಪರನಾರಿಯರನ್ನ ಆ ರೀತಿ ಕೆಟ್ಟ ಭಾವನೆಯಿಂದ ನೋಡಬಾರದು.
ನಾ ಕೆಟ್ಟದ್ರಲ್ಲಿ ನೋಡ್ಲೇ ಇಲ್ಲ.
ಆದರೂ ನೋಡುವುದು ತಪ್ಪಲ್ವೇನ?
ಯಾಕೆಲ್ಲ ನೋಡು ತಪ್ಪಲ್ಲ, ತಪ್ಪಾಗಿ ನೋಡುವುದು ತಪ್ಪು.
ಹಾಗಾದ್ರೆ ನೀ ನೋಡಿದ್ದು
ಸರಿಯೇ? ನಾನು ನೋಡುವ ಉದ್ದೇಶ ಇವರು ಹೇಗಿದ್ದಾರೆ, ಧರ್ಮದಿಂದಿದ್ದಾರೋ ಹೇಗೆ,
ಏನು ಉದ್ದೇಶ? ಆ ಧರ್ಮ ಎನ್ನುವುದು ಕೇವಲ ಗಂಡುಗಳಿಗೆ ಮಾತ್ರ ಅಲ್ಲ, ಹೆಣ್ಣುಗಳಿಗೂ ಅವರದ್ದೇ ಆದ ಧರ್ಮ ಇದೆ.
ಎಲ್ಲವರಿಗೂ ಉಂಟು. ಅದನ್ನು ಗುರುತಿಸಬೇಕಿದ್ರೆ ಅವರನ್ನು ನೋಡ್ಬೇಕು. ಅವ್ರು ಆಡುವ ಮಾತನ್ನು ಕೇಳಿದಾಗಲೇ ಅವ್ರು ಹೇಗಿದ್ದಾರೆ, ವಸ್ತ್ರ, ಒಪ್ಪು ಇದರಿಂದ ಅವ ಏನು ಅಂತ ನಿರ್ಣಯ ಅಲ್ವಾ?
ಒಪ್ಪು ವಾಕ್ಯ.
ಹಾಗೆ ನೋಡುವಾಗ ನಂಗೆ ಸತ್ಯ ಗೊತ್ತಾಯ್ತು, ಮನ್ಸಿಗೆ ಸಂತೋಷ ಆಯ್ತಿತ್ತು.
ಸರಿ,
ನೋಡ್ತಾ ಇದ್ದವನು ಎಳ್ಕೊಂಡು ಹೋದ್ರು.
ಹೇಳ್ಕೊಂಡು
ನನ್ನ ಎಳ್ಕೊಂಡು ಗೌರವದಲ್ಲಿ ಎಳ್ಕೊಂಡು ಹೋದ್ರು.
ಆ ಮಟ್ಟಿಗೆ
ಎಲ್ಲರದ್ದು ಈ ಸತ್ತ ನಾಯಿ ಮತ್ತು ದನ ಹೇಳಿದಾಗ ಹೇಳಿದ್ರು.
ಉಳಿದ ಆದ್ರೂ ನೀನದನ್ನ ಗೌರವಪೂರ್ವಕವಾಗಿ ಅಂತೆ.
ತಕೊಂಡೆ ನಾ ತಕೊಂಡೆ ಅಷ್ಟೇ.
ಕೆಲವು ಬಾರಿ ಎಲ್ಲ ಹಾಗೆ ಎದುರಿಗಿದ್ದವರು ಏನ್ ಮಾಡಿದ್ದಾರೆ ಎನ್ನುವುದಕ್ಕಿಂತಲೂ ಅವರು ಮಾಡಿದ್ದನ್ನು ನಾವು ಹೇಗೆ ಸ್ವೀಕರಿಸಿದ್ದೇವೆ ಎನ್ನುವುದರ ಮೇಲಿರುವುದು.
ಹಾ, ನಾವು ಗೌರವ
ಅವರು ನಿನ್ನನ್ನು ನಾಯಿ ಎಳೆದ ಹಾಗೆ ಎಳೆದ್ರು ನೀನು ಅದನ್ನ ಗೌರವಪೂರ್ವಕ ಅಂತ ಸ್ವೀಕಾರ ಮಾಡಿದೆ ನೋಡಿ, ಅದು ಬುದ್ಧಿವಂತಿಕೆ.
ತಕೊಂಡೆ. ಬುದ್ಧಿವಂತಿಕೆ ಅಲ್ಲ, ಅಲ್ಲಿಗೆ ತಂದು ನಿಲ್ಲಿಸಿದೆ. ಮತ್ತೆ ಕೊನೆ ನಾ ಮಾತಾಡಿ ನನ್ನ ಉದ್ದೇಶ ಕೆಟ್ಟದ್ದಿಲ್ಲ ಅಂತ ಗೊತ್ತಾಗಿ ಅದು ಗೌರವದಿಂದ ವ್ಯವಹಾರ ಆಯ್ತು.
ಹಾಗೇನು? ಸರಿ,
ಕೊನೆಗೆ ಒಂದು ಮಾತು ಕೇಳ್ಬಿಟ್ಟೆ ಒಡೆಯ.
ಏನಂತ?
ರೂಪ, ಅವರ ಮಾತು, ಅವರ ಸಂಸ್ಕಾರ ಇದನ್ನೆಲ್ಲ ನೋಡಿದ ಮೇಲೆ ತಪ್ಪಾಯ್ತೋ ಏನೋ ಗೊತ್ತಿಲ್ಲ, ನನಗೊಂದು ನಿಮ್ಮೇಲಿದ್ದ ವಿಶ್ವಾಸ, ನೀವು ಕೊಟ್ಟಂತ ನನ್ನ ಒಂದು ಸಲುಗೆಯಿಂದ ನಾನು ಅವ್ರ ಹತ್ರ ಮಾತಾಡ್ಬಿಟ್ಟೆ.
ಏನು ಮಾತು?
ನಿಮ್ಮನ್ನು ನೋಡುವಾಗ ನಮ್ಮ ಒಡೆಯನಿಗೆ ಸರಿಯಾದಂತ ಜೋಡಿ ನೀವು.
ಹಾ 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 ಸಂಸ್ಕಾರ ಭರಿತಳು ಎನ್ನುವುದನ್ನು ಗುರುತಿಸಿ ನಮಗೆ ಜೊತೆಯಾಗುವುದಕ್ಕೆ ಅವಳು ಸರಿ ಎನ್ನುವುದನ್ನು ಊಹಿಸಿದೆ.
ಆ ಹುಡುಗಿ ಹತ್ರ ಹೇಳಿದ್ದು. ಆ ಮೂರಾಸು ಮೌರಿ ಮೌರಿ
ಹಾ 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 ಮೌರ್ವಿ ಕಾಮಕಟಂಕಟಿ.
ನೀವ್ ಹೇಳಿದ್ದೆ.
ಆ ಆ
ಇದೆಲ್ಲ ಆದದ್ರಿಂದ ಸರಿಯಾದ ಜೋಡಿ ಅಂತ ಕೇಳಿದ್ರೆ ಏನ್ ಹೇಳಿದ್ರು ಗೊತ್ತಾ?
ಹಾ ಏನ್ ಹೇಳಿ?
ಏನ ನಿನ್ನ ಒಡೆಯನಿಗೆ ಯೋಗ್ಯತೆ ಉಂಟಾ, ನನ್ನನ್ನು ಮದುವೆ ಆಗಬೇಕು ಅಂತ ಆದ್ರೆ ವಾದ ಮತ್ತು ಸಮರದಲ್ಲಿ ನನ್ನನ್ನು ಗೆಲ್ಲುವವರಾಗಬೇಕು ಅಂದ್ರು.
ಹಾ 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 ವಾದ. ಹಾ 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 ನೀನು
ನನಗದೇನು ಅನ್ಸ್ಲಿಲ್ಲ.
ವಾದ
ನಾ ವಾದಕ್ಕೆ ಬಿಡಿ, ನಂಗೆ ನಿಮ್ಮ ವಿಷಯ ಗೊತ್ತಿಲ್ವಾ?
ವಿಷಯ ಆಮೇಲೆ ಹೊಡೆದಾಟ.
ನೀವು ಬಿಡಿ, ಲೆಕ್ಕಕ್ಕೆ ಇಲ್ಲ ನೀವು. ಅದು ಹೆಣ್ಣಲ್ಲ, ಅವಳು ಹುಟ್ಟಿಸಿದ ಅಪ್ಪ ಬಂದ್ರು ನೀವು ಕೇಳಲಿಕ್ಕಿಲ್ಲ.
ಆಗ ಆಗ ಒಪ್ಕೊಂಡ್ಲ?
ಅಲ್ಲ, ನನಗದು ವಿಷಯ ಅಲ್ಲ.
ಹಾ, ಮತ್ತೆ
ಕೆಲವು ಹುಡುಗರು ಕೆಲಸದವ್ರನ್ನೆಲ್ಲ ತೋರಿಸಿದ್ಲು.
ಹಾ ಹಾ
ಇಲ್ಲಿ ಇದ್ದವ್ರು ಯಾರು ಗೊತ್ತಾಯ್ತಾ? ನಮ್ಮಲ್ಲಿ ವಾದಕ್ಕೆ ಬಂದವರು, ಹಾಗೆ ಒಂದೊಂದು ದೇಶದ ರಾಜ್ಕುಮಾರರು.
ಹಾ
ನನ್ನನ್ನು ಮದುವೆ ಆಗ ಬಂದಾಗ ನಿಬಂಧನೆ ಇದೆ, ಸೋತ್ರೆ ಕೆಲಸ ಮಾಡ್ಕೊಂಡಿರ್ಬೇಕು.
ಹಾ ಹಾ ಹ್ಮ್.